ನೀವು ಬಾಡಿಗೆ ಮನೆಯಲ್ಲಿದ್ದರೆ ನಿಮ್ಮ ಮತ್ತು ಓನರ್ನ ಕಮ್ಯುನಿಕೇಶನ್ ಕರೆಕ್ಟ್ ಆಗಿದ್ರೆ, ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿದ್ರೆ ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ 90% ಪ್ರಾಬ್ಲಮ್ ಸಾಲ್ವ್ ಆದ ಹಾಗೇನೆ ಅರ್ಥ. ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟ್ ಆಗಿ ಓನರ್ಗೆ ಹೇಳಿ. ನಿಮ್ಮ ಮಂತ್ಲಿ ರೆಂಟ್ ಏನಿದೆ ಅದನ್ನು ಸರಿಯಾದ ಟೈಮಿಗೆ ಆನ್ ಟೈಮಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಮನೆಯನ್ನು ನೀಟಾಗಿ, ಕ್ಲೀನಾಗಿ, ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಓನರ್ ಜೊತೆ ಅಥವಾ ಟೆನೆಂಟ್ಸ್ ಜೊತೆ ಒಳ್ಳೆದರಲ್ಲಿ ಮಾತಾಡಿ. ಇದರಿಂದ ಒಳ್ಳೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ, ಒಳ್ಳೆ ಕಮ್ಯುನಿಕೇಶನ್ ಸಿಗ್ತದೆ. ಹಾಗಂತ ಎಲ್ಲವನ್ನು ಕೂಡ ಹೇಳಲಿಕ್ಕೆ ಹೋಗಬೇಡಿ. ಯಾವುದನ್ನು ಹೇಳಬೇಕು, ಎಷ್ಟನ್ನು ಹೇಳಬೇಕು ಅಂತ ನಿಮಗೆ ಗೊತ್ತಿರಬೇಕು. ಓನರ್ ಮತ್ತು ಟೆನೆಂಟ್ಸ್ ನಡುವೆ ಒಂದು ಒಳ್ಳೆ ಕಮ್ಯುನಿಕೇಶನ್ ಇದೆ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಂದು ಒಳ್ಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅನ್ನೋದಾದ್ರೆ ತುಂಬಾ ಜನ ಟೆನೆಂಟ್ಸ್ ಅದೇ ಮನೇಲಿ ಇರ್ತಾರೆ. ವರ್ಷ ವರ್ಷ ಬಾಡಿಗೆ ಓನರ್ಗಳು ಹೆಚ್ಚು ಮಾಡ್ತಾನೆ ಇರ್ತಾರೆ. ಅವಾಗ ಒಂದು ವೇಳೆ ಬಾಡಿಗೆ ಜಾಸ್ತಿ ಆದರೆ ಹೇಳಿ, ಕಡಿಮೆ ಮಾಡ್ಲಿಕ್ಕೆ ಹೇಳಿ. ಕೆಲವು ಓನರ್ಗಳು ಜಾಸ್ತಿ ಮಾಡೋದಿಲ್ಲ, ಅಲ್ಲಿಗೆ ಬಿಟ್ಬಿಡ್ತಾರೆ, ಸಾಕು ಇಷ್ಟೇ ಕೊಡಿ ಅಂತ ಹೇಳಿ ಬಿಡ್ತಾರೆ. ಆದರೆ ಅಂಥವ್ರು ಸಿಗುವುದು ತುಂಬಾ ಅಪರೂಪ. ಒಂದು ವೇಳೆ ನಿಮಗೆ ಅಂತ ಓನರ್ ಸಿಕ್ಕಿದ್ದಾರೆ ಅಂತಂದ್ರೆ ಆ ಮನೆ ಖಾಲಿ ಮಾಡ್ಲಿಕ್ಕೆ ಹೋಗಬೇಡಿ. ಮನೆ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಬಂದೇ ಬರ್ತದೆ. ಅಂತ ಸಣ್ಣ ಪುಟ್ಟ ವಿಷಯಗಳಿದ್ರೆ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಥವಾ ಅವ್ರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಇಬ್ಬರಲ್ಲಿ ಟೆನೆಂಟ್ಸ್ ಅಥವಾ ಓನರ್ ಯಾರಾದ್ರೂ ಒಬ್ರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಅಲ್ಲಿಗೆ ಸಾಲ್ವ್ ಆಗ್ತದೆ. ಇನ್ನೊಂದು ದೊಡ್ಡ ಅಡ್ವಾಂಟೇಜ್ ಏನು ಗೊತ್ತುಂಟಾ?